ನಮಸ್ಕಾರ ಗೆಳತಿಯರೇ, ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಭಾಳಷ್ಟು ಜನ ನನ್ನ ಸ್ಟಡಿ ವ್ಲಾಗ್ಗಳನ್ನು ಇಷ್ಟಪಡಾಕ್ತೀರಿ, ತುಂಬಾ ಧನ್ಯವಾದಗಳು. ಮತ್ತು ನಿಮ್ಮ ಕಮೆಂಟ್ಸ್ಗಳಿಗೆಲ್ಲ ರಿಪ್ಲೈ ಮಾಡ್ತಿರ್ತೀನಿ. ಕೆಲವೊಂದು ಇಷ್ಟು ಇಂಪಾರ್ಟೆಂಟ್ ಕಮೆಂಟ್ಸ್ಗಳಿದ್ದು ಅಂದ್ರೂ ಕೂಡ ಸಪ್ರೇಟಾಗಿ ಅದಕ್ಕೆ ಒಂದು ಎರಡು ಮೂರು ನಿಮಿಷ ಆದರೂ ನಾನು ಟೈಮ್ ಕೊಡಬೇಕಾಗ್ತೈತೆ, ಅಂಥ ಕಮೆಂಟ್ ಇರ್ತಾವು. ಅವುಗಳನ್ನು ಕೂಡ ಒಂದೊಂದು ತಗೊಂಡು ಒಂದು ವಿಡಿಯೋ ಮಾಡಿನೇ ಅಪ್ಲೋಡ್ ಮಾಡ್ತೀನಿ. ಅಂದ್ರೆ ಬಹಳಷ್ಟು ಜನ ಗೃಹಿಣಿಯರೇ ಇರ್ತಾರೆ ಈ ಚಾನಲನ್ನು ನೋಡೋರು, ಆದಷ್ಟು ಎಲ್ಲರೂ ಗೃಹಿಣಿಯರೇ ಅದಾರ ಅಂತ ಅಂದ್ಕೊಂಡೀನಿ. ಅದಕ್ಕೋಸ್ಕರ ಅವರಿಗೂ ಕೂಡ ಆ ಕಮೆಂಟದ ರಿಪ್ಲೈ ಪೂರ್ತಿಯಾಗಿ ಗೊತ್ತಾಗಲಿ ಅಂಥೇಳಿ ಆ ಕಮೆಂಟ್ ಹೇಳಿದವ್ರು ಯಾರು ಮತ್ತು ಏನೈತೆ ಕಮೆಂಟ, ಅದ್ರ ಜೊತೆಗೆ ಅದಕ್ಕೆ ತಕ್ಕಂಗೆ ಏನು ಸೊಲ್ಯೂಷನ್ ಕೊಡ್ಬೋದು ನನ್ನ ರೀತಿಯಲ್ಲಿ ಅಂತ ಅನ್ನೋದನ್ನು ನಾನು ಪೂರ್ತಿಯಾಗಿ ನನ್ನ ಕಡೆಯಿಂದ ಪ್ರಯತ್ನ ಮಾಡ್ತೀನಿ. ಮತ್ತು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಅನೀಶಿಂದು ಸ್ಕೂಲ್ ಇರೋದ್ರಿಂದ, ವೆಕೇಷನ್ ಕ್ಲಾಸಸ್ ಇರೋದ್ರಿಂದ ಅವನು ಕೂಡ ರೆಡಿಯಾಗಿ ಪೌಣೆ ಆರು ಗಂಟೆಗೆ ಹೋಗಿರ್ತಾನೆ. ಅವ ಹೋದಾದ್ಮೇಲೆ ನಾನು ಮನೆ, ಅವ ಹೋದ್ರೊಳಗನೆ ಮನೆದೆಲ್ಲ ಕಸ ಗುಡಿಸ್ಕೊಂಡು, ಅಂಗ್ಳ ಕಸ ಗುಡಿಸಿ, ರಂಗೋಲಿ ಅದೆಲ್ಲ ಹಾಕಿ ಒಂದು ಅರ್ಧ ಕೆಲಸ ಕಿಚನಿಂದ ಮುಗಿಸ್ಕೋತೀನಿ ನೋಡಿರಿ. ಮುಗಿಸ್ಕೊಂಡು ಬಂದಾದಮೇಲೆ ಈಗ ಕರೆಕ್ಟಾಗಿ ಆರು ಗಂಟೆ ಆಗೈತಿ. ಆರಕ್ಕೆ ನಾನು study ಮಾಡ್ಕೋತಾ ಕುಂತೀನಿ. ಫಸ್ಟಿಗೆ ಸೈಕಾಲಜಿ ತೊಗೊಂಡೀನಿ. ಸೈಕಾಲಜಿಯಲ್ಲಿ ನಾನು ತೊಗೊಂಡಿರುವಂಥದ್ದು ಟಾಪಿಕ ಒಳನೋಟ ಕಲಿಕೆ. ಈ ಒಳನೋಟ ಕಲಿಕೆ ಕೂಡ ಬಹಳಷ್ಟು ಇಂಪಾರ್ಟೆಂಟ್ ಆದಂಥದ್ದು. ಕೊಯ್ಲರ್ ಅವರು ಚಿಂಪಾಂಜಿಯ ಮೇಲೆ ನಡೆಸಿದಂತಹ ಪ್ರಯೋಗದ ಫಲವಾಗಿ ಒಳನೋಟ ಕಲಿಕೆಯ ಪ್ರಯೋಗವನ್ನು ನಾವು ಓದ್ಲಾಕ್ತೀವಿ. ಈ ಕಲಿಕೆಯ ಪಾಠದ ಮೇಲೆ ಪೂರ್ತಿಯಾಗಿ ನೋಟ್ಸ್ ಮಾಡ್ಕೊಳ್ಳೋದು ಮುಗಿದಾದ್ಮೇಲೆ ಒಂದು ಸರ್ತಿ ನಾನು ಇಷ್ಟು ವಿಡಿಯೋ ಮಾಡಿ ತೋರಿಸಿ ನಿಮಗೆ ಯಾವ ರೀತಿಯಾಗಿ ನಾನು ಪಾಯಿಂಟ್ಸ್ ಮಾಡ್ಕೊಂಡಿನಿ ಅನ್ನೋದನ್ನು. ಈ ಪಾಠದಷ್ಟೇ ಮೇನ್ ಇದು ನನಗಿದು ಭಾಳ ಇಂಪಾರ್ಟೆಂಟ್ ಅನ್ನಿಸ್ತೈತಿ. ಈ ಟಾಪಿಕ್ ಮೇಲೆ ನಾನು ನಿಮಗೆ ತೋರಿಸಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಆಲ್ಮೋಸ್ಟ್ ಈ ಪಾಠ ಮುಗಿಲಕ್ಕೆ ಬಂದೈತಿ. ಇನ್ನೊಂದು ಎರಡು ಮೂರು ಪ್ರಯೋಗಗಳಿರ್ಬೋದು, ಸಣ್ಣ ಸಣ್ಣ ಅದಾವು, ಅವಿಷ್ಟ ಆಯ್ತಂದ್ರೆ ಆಯಿತು. ಈ ಮಾರ್ಚ್ ತಿಂಗಳಲ್ಲಿ ಪೂರ್ತಿಯಾಗಿ ಸೈಕಾಲಜಿ ಬುಕ್ ಮುಗಿಸ್ಬೇಕು ಅಂತ ಅಂದ್ಕೊಂಡಿನಿ. ಅದಾದಮೇಲೆ ಇಂಪಾರ್ಟೆಂಟ್ ಟಾಪಿಕ್ಸ್ ಒಂದಿಷ್ಟು ಅದಾವು, ಅವು ಬುಕ್ನಲ್ಲಿ ಇಲ್ಲ. ಅವುಗಳನ್ನೆಲ್ಲ ಜಡ್ ಪಿ ಡಿ ಅವೆಲ್ಲ ನಾವು ಸಪ್ರೇಟಾಗಿ study ಮಾಡಬೇಕಾಗ್ತೈತಿ. ಅದನ್ನು ಕೂಡ ಒಂದೊಂದು ನಾನು ಯಾವ್ಯಾವ study ಮಾಡಾಕ್ತೀನಿ ಅದನ್ನು ಹೇಳ್ಕೊಡ್ತೀನಿ. ಬಟ್ ಈ ತಿಂಗಳಲ್ಲಿ ಸೈಕಾಲಜಿಯನ್ನು ಪೂರ್ತಿಯಾಗಿ ಮುಗಿಸ್ಬೇಕು ಅಂತ ಅಂದ್ಕೊಂಡಿನಿ. ಇವತ್ತು ಡೇಟ ಸಿಕ್ಸ್ಟೀನ್ ಅದ, ಇಲ್ಲ ಸೆವೆಂಟೀನ್ ಅದ. ಈ ಮಂತ್ ಎಂಡಲ್ಲಿ ಪೂರ್ತಿಯಾಗಿ ಸೈಕಾಲಜಿ ಮುಗಿಸ್ಕೊಂಡು ನೆಕ್ಸ್ಟ್ ರಿವಿಷನ್ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಮಾರ್ಚ್ ಮುಗಿಲಕ್ಕ ಥರ್ಟೀನ್ ಡೇಸ್ ಐತಿ, ನೋಡೋಣ, ಚಾಲೆಂಜಾಗಿ ತಗೊಳ್ಳೋಣ ಇದನ್ನು. ನಿಮ್ಮದು ಎಲ್ಲೆಲ್ಲಿಗೆ ಬಂದೈತಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ, ನಿಮ್ಮದು ಸೈಕಾಲಜಿ study ಎಲ್ಲಿಗೆ ಬಂದದ ಅಂತೇಳಿ. ಆದಷ್ಟು ಬೆಳಗ್ಗೆ ಟೈಮ್ನಲ್ಲಿ, ಯಾಕಂದ್ರೆ ಈಗ ಬ್ಯಾಸ್ಗೆ ಇರೋದ್ರಿಂದ ಮಧ್ಯಾಹ್ನ ಕೂಡೋಕ್ಕಾಗಂಗಿಲ್ಲ ಒಟ್ಟೆ. ನಮ್ಮದಂತೂ ಕಲಬುರ್ಗಿ ಜಿಲ್ಲಾ, ಈ ಅದಕ್ಕೋಸ್ಕರ ಇಲ್ಲಿ ಅಂತೂ ಫುಲ್ ಶೆಕೆ, ಭಾಳ ಬಿಸಿಲು ಇರ್ತೈತಿ. ಹೀಗಾಗಿ ಮಧ್ಯಾಹ್ನ ಟಯರ್ಡ್ ಭಾಳ ಆಗಿಬಿಡ್ತೈತಿ ಕೆಲಸ ಮುಗಿಸುವಷ್ಟ್ರಾಗಿನೇ. ಅದಕ್ಕೆ ಸ್ವಲ್ಪ ಚೇಂಜ್ ಮಾಡ್ಕೊಂಡಿನಿ ಟೈಮ್ ಒಳಗೆ. ಮುಂಜಾನೆ ಕೆಲಸ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ ಒಂದು ಈಗ ಎರಡು ದಿವ್ಸ ಒಂದು ತಾಸು ಮಾಡಿದ್ದೆ, ಈಗ ಒಂದು ಎರಡು ದಿವಸ ಒಂದೂವರೆ ತಾಸು, ನೆಕ್ಸ್ಟ್ ಎರಡು ತಾಸನ್ನು ಬೆಳಿಗ್ಗೆನೇ ಮುಗಿಸ್ಬೇಕು ಅಂತ ಅಂದ್ಕೊಂಡಿನಿ, ನೋಡೋಣ. ಬೆಳಿಗ್ಗೆ ನನಗೆ ಆರರಿಂದ ಏಳುವರೆ ತನಕ study ಮಾಡೋಕ್ಕೆ ಟೈಮ್ ಸಿಕ್ತು. ಇನ್ನು ಮುಂದೆ ಇನ್ನೊಂದು ಸ್ವಲ್ಪ ಆರರಿಂದ ಎಂಟರ ತನಕ study ಟೈಮ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿನಿ, ನೋಡೋಣ ಏನಾಗ್ತೈತಿ ಗೊತ್ತಿಲ್ಲ. ನೆಕ್ಸ್ಟ್ ಸ್ವಲ್ಪ study ಆದಮೇಲೆ ಒಂದು ಹದಿನೈದು ನಿಮಿಷ ಕುಂತಿದ್ದೆ, ಆರಾಮಾಗಿ ಕುಂತು. ಅದಾದಮೇಲೆ ಅಡುಗೆ ಮನೆಗೆ ಬಂದು ನೋಡಿರಿ, ಅಡುಗೆ ಸ್ಟಾರ್ಟ್ ಮಾಡಬೇಕೀಗ. ಸ್ವಲ್ಪ ಕಿಚನ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಬಾಂಡೆಗಳು ಕ್ಲೀನ್ ಮಾಡ್ಕೊಳ್ಳೋದಾವು. ಅದಿಷ್ಟಾದಮೇಲೆ ಪಲ್ಯದು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮತ್ತು ನೀವು ಸ್ಕಿಪ್ ಮಾಡಿ ನೋಡಿದ್ರಿ ಅಂದ್ರೆ ನಾನು ಹೇಳುವಂತಹ ಕೆಲವೊಂದು ಟಿಪ್ಸ್ಗಳು ನಿಮಗೆ ಗೊತ್ತಾಗಂಗಿಲ್ಲ. ಅದರ ಜೊತೆಗೆ ಕೆಲವೊಂದಿಷ್ಟು ಕಮೆಂಟ್ಸ್ಗಳಿಗೆ ರಿಪ್ಲೈ ಕೂಡ ಮಾಡ್ತಿರ್ತೀನಿ, ಅದನ್ನು ಗೊತ್ತಾಗಲ್ಲ. ಅದಕ್ಕೋಸ್ಕರ ಯಾವುದು ನಡುವ ಸ್ಕಿಪ್ ಮಾಡ್ದೇ ನೋಡಿರಿ. ಇದು ಕೆಲಸ ತೋರ್ಸಾಕತ್ತೀನಿ ಅಂತಂದ್ರೂ ನಾನು ಈ ಕೆಲಸ ಮಾಡಬೇಕಾದ್ರೆ ಯಾವ ರೀತಿಯಾಗಿ ನಾನು ಯೂಸ್ಫುಲ್ ಮಾಡ್ಕೋತೀನಿ ಟೈಮ್ ಎಕ್ಸಾಮ್ ಟೈಮಲ್ಲಿ ಅಂತಂದು ಈ ರೀತಿಯಾಗಿ ನಿಮಗೆ ಹೇಳ್ಕೊಡ್ತಿರ್ತೀನಿ. ನಾನು ಲಾಸ್ಟ್ ಲಾಸ್ಟ್ ಒನ್ ಮಂತ್ ಒಂದೂವರೆ ಮಂತ್ ಎಕ್ಸಾಮ್ ಟೈಮ್ ಉಳಿದಾಗ ಈ ರೀತಿ ಕೆಲಸ ಮಾಡಬೇಕಾದ್ರೆ ಓದಿದಂತಹ ಟಾಪಿಕ್ಸ್ಗಳನ್ನೇ ರಿವಿಷನ್ ಮಾಡ್ಕೋತೀನಿ. ವಿಡಿಯೋ ಹಚ್ಚೇ ಇಟ್ಟಿರ್ತೀನಿ, ಬರೀ ಸೌಂಡ್ ಅಷ್ಟೇ ಕೇಳ್ತೀನಿ, ವಿಡಿಯೋಸ್ ಏನು ನೋಡಲ್ಲ. ಯಾವುದು ಗೊತ್ತಾಗಲ್ಲ ಅದನ್ನು ಪಟ್ನೆ ವಿಡಿಯೋ ನೋಡಿ ರೀಕಾಲ್ ಮಾಡ್ಕೋತೀನಿ. ಈಗ ಓದಿರುವಂತಹ ಟಾಪಿಕ್ಸ್ಗಳನ್ನೇ ಈ ರೀತಿಯಾಗಿ ರೀಕಾಲ್ ಮಾಡ್ಕೋಬೋದು. ಈಗ ನಾವು ಲಕ್ಷ ಲಕ್ಷ ಕೊಟ್ಟು ನೋಡೋದಾಗೋದಿಲ್ಲ ವಿಡಿಯೋಸ್ಗಳನ್ನ ಈ ಟೈಮಲ್ಲಿ.
ಮತ್ತು ಅದಕ್ಕೆ ರಿವಿಷನ್ ಮಾಡೋಕ್ಕೂ ನಾವು ಓದಿದಂತಹ ಟಾಪಿಕ್ಸ್ಗಳಿಗೆ ರಿವಿಷನ್ ಮಾಡೋಕ್ಕೂ ಒಂದೊಂದು ಸರ್ತಿ ಟೈಮ್ ಸಿಗಲ್ಲ. ಈ ರೀತಿಯಾಗಿ ಕೆಲಸ ಮಾಡಬೇಕಾದ್ರೆ ಓದಿರುವಂತಹ ಟಾಪಿಕ್ಸ್ಗಳನ್ನು ನಾವು ಕೇಳಿ ರೀಕಾಲ್ ಮಾಡ್ಕೋಬೋದು. ಗೃಹಿಣಿಯರಾಗಿ ನಾವು ಈ ರೀತಿ ಮನೆ ಕೆಲಸದೊಂದಿಗೆ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ಯೂಸ್ ಮಾಡಿಕೊಂಡು ಓದ್ಕೋಬೋದು ಅಂತ ನನ್ನ ಭಾವನೆ. ಈ ಎಲ್ಲ ಟಿಪ್ಸ್ಗಳು ಮತ್ತು ಈ ನನ್ನ ವ್ಲಾಗ್, study vlogಗಳು ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾವಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ದರೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ, ವಿಡಿಯೋಸ್ಗಳು ಹೆಲ್ಪ್ಫುಲ್ ಅದಾವಿಲ್ಲ ಅಂಥೇಳಿ. ಯಾಕಂದ್ರೆ ನನಗೂ ಕೂಡ ಗೊತ್ತಾಗಬೇಕು ಯಾವ ರೀತಿಯಾಗಿ ಗೃಹಿಣಿಯರಿಗೆ ಯೂಸ್ ಆಗತ್ತವು ಈ ವಿಡಿಯೋಸ್ಗಳ ನೋಡೋದ್ರಿಂದ, ನಿಮ್ಮ ಟೈಮ್ ವೇಸ್ಟ್ ಆಗಬಾರ್ದಲ್ಲ, ಅದಕ್ಕೋಸ್ಕರ. ಮತ್ತು ಇವತ್ತು ಮಧ್ಯಾಹ್ನ study ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ನಮ್ಮದು ಬಟ್ಟೆ ಶಾಪ್ ಇತ್ತು, ಅದನ್ನು ಈಗ ತೆಗ್ದೀವಿ, ಮನೆಯಲ್ಲೇ ತಂದು ಬಟ್ಟೆ ಇಟ್ಟೀವಿ. ಸ್ವಲ್ಪ ಕಸ್ಟಮರ್ ಬಂದಿದ್ದರು, ಹೀಗಾಗಿ ಮಧ್ಯಾಹ್ನದ ಟೈಮಲ್ಲಿ ನನಗೆ ಓದೋಕ್ಕೆ ಟೈಮ್ ಸಿಗಲಿಲ್ಲ. ಅವದೆಲ್ಲ ತೋರಿಸಿ ಮತ್ತು ಮಡಚಿಡ್ಬೇಕಾದ್ರೆ ಟೈಮ್ ಮಡಚಿಡೋಕ್ಕೂ ಕೂಡ ಇವತ್ತು ಟೈಮ್ ಸಿ ಇರಲಿಲ್ಲ ನನಗೆ, ಹಾಗೆ ಇಟ್ಬಿಟ್ಟಿನಿ ನೋಡಿರಿ. ಈ ರೀತಿಯಾಗಿ ಬಟ್ಟೆಯನ್ನು ಮಡಚಿಡ್ದೇನೆ ಹಾಗೆ ಇಟ್ಟೀನಿ. ಯಾರ್ದಾದ್ರೂ ಕಾಲ್ ಬಂದಾಗ ಇವುಗಳನ್ನು ಒಂದೊಂದಾಗಿ ಮಡಚಿ ಜಾಗದ ಮೇಲೆ ಇಡ್ತೀನಿ. ಅಡುಗೆ ರೊಟೀನ್ ವಿಡಿಯೋವನ್ನು ನಾನು ಜಾಸ್ತಿ ತೋರ್ಸಂಗಿಲ್ಲ, ಯಾಕಂದ್ರೆ ವೇಸ್ಟ್ ಆಗಬಾರ್ದು ಟೈಮ್ ಅಂಥೇಳಿ. ಈಗ ಟೈಮ್ ನೋಡಿರಿ, ಲಾ ರಾತ್ರಿ ಪೌಣೆ ಒಂದಾಗೈತಿ. ಆಲ್ರೆಡಿ ನಾನು ಹನ್ನೊಂದು ಗಂಟೆಯಿಂದ ನನ್ನ ಅಭ್ಯಾಸ ಸ್ಟಾರ್ಟ್ ಮಾಡಿದ್ದೆ ಇವತ್ತು. ನಮ್ಮ ಮನೆಯವ್ರು ಕೂಡ ಜಲ್ದಿ ಬಂದಿದ್ದರು, ಹೀಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಹನ್ನೊಂದರಿಂದ ಒಂದು ಗಂಟೆ ತನಕ ಇವತ್ತು study ಮಾಡೀನಿ. ಮಧ್ಯಾಹ್ನ ಕೂಡ ಫುಲ್ ರೆಸ್ಟ್ ಆಗಿತ್ತು. ಕಸ್ಟಮರ್ ಹೋದ ಬಾ ಈವ್ನಿಂಗ್ ಟೈಮಲ್ಲಿ ಬಂದಿದ್ದರು, ಮಧ್ಯಾಹ್ನ ಬಂದಿರಲಿಲ್ಲ, ಈವ್ನಿಂಗ್ ಟೈಮಲ್ಲಿ ಬಂದಿದ್ದರು. ಹೀಗಾಗಿ ಫುಲ್ ರೆಸ್ಟು ಆಗೈತಿ. ಅದಕ್ಕೋಸ್ಕರ ಒಂದರಿಂದ ಐದು ಸಾರಿ ಹನ್ನೊಂದರಿಂದ ಒಂದರ ತನಕ ನಾನು ಇ ವಿ ಎಸ್ಸನ್ನು ಓದ್ಕೋತ ಕುಂತೀನಿ. ಆಲ್ರೆಡಿ ಎರಡು ಟಾಪಿಕ್ದು ನೋಟ್ಸನ್ನು ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡೀನಿ, ನೋಡಿರಿ ಅಂತ ಅಂದ್ಕೊಂಡಿನಿ. ನೋಡಿದ್ರೆ ಲೈಕ್ ಮಾಡಿರಿ ಮತ್ತು ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ ಪಾಯಿಂಟ್ಸ್ಗಳು ಯಾವ ರೀತಿ ಯೂಸ್ಫುಲ್ ಅದಾವಿಲ್ಲ ಅಂಥೇಳಿ. ಎಲ್ಲನೂ ಕೂಡ ಆ್ಯಪಲ್ಲಿ ಬುಕ್ಸನ್ನು ಡೌನ್ಲೋಡ್ ಮಾಡಿಕೊಂಡು ಬುಕ್ಸ್ಗಳನ್ನು ನೋಡಿ ಬರ್ಕೊಂಡಿರುವಂಥ ಪಾಯಿಂಟ್ಸ್ ಪ್ರೈಮರಿ ಸ್ಕೂಲ್ದು ಫಿಫ್ತ್ ಹಿಡ್ದು ಟೆಂತದ್ವರೆಗೂ ಕಂಪ್ಲೀಟ್ ಮಾಡ್ಕೋಬೇಕಂತ ಅಂದ್ಕೊಂಡಿನಿ. ಫಿಫ್ತ್ ಸಿಕ್ಸ್ತ್ ಕಂಪ್ಲೀಟ್ ಆಗೈತಿ ಮತ್ತು ಈಗ ಸೆವೆಂತ್ ಸ್ಟಾರ್ಟ್ ಮಾಡೀನಿ. ಅದನ್ನು ಕೂಡ ಡೈಲಿ ಒಂದು ಟಾಪಿಕ್ ಆಗಲ್ಲ, ಸ್ವಲ್ಪ ದೊಡ್ಡ ಅದಾವು, ಅದ್ರ ಜೊತೆಗೆ ಸ್ವಲ್ಪ ಡೀಟೇಲಾಗಿ ಓದಿ ಬರ್ಕೋಬೇಕು, ಸ್ವಲ್ಪ ಟೈಮ್ ಜಾಸ್ತಿ ಹಿಡಿತೈತಿ. ಮೂರು ದಿವ್ಸಕ್ಕೆ ಎರಡು ಟಾಪಿಕ್ ಮುಗಿಬೋದು, ಆ ರೀತಿಯಾದಂತಹ ಟಾಪಿಕ್ ಅದಾವೆ. ಡೈಲಿ ಒನ್ ಟಾಪಿಕ್ ಆಗಲ್ಲ. ಈ ರೀತಿಯಾಗಿ ನನ್ನ ಇವತ್ತಿನ study ರೊಟೀನ್ ಇತ್ತು. ನಿಮಗೆಲ್ಲ ಈ ವಿಡಿಯೋಸ್ಗಳು ಇಷ್ಟ ಆಗ್ತಾವೆ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ ವಿಡಿಯೋಸ್ಗಳನ್ನು. ಯಾರಾದರೂ ಗೃಹಿಣಿಯರು ಓದಬೇಕು ಅನ್ಕೊ ಅಂದವರಿಗೆ ಅಂದ್ಕೊಂಡವ್ರಿಗೆ ಈ ವಿಡಿಯೋಸ್ಗಳೆಲ್ಲ ಒಂದು ರೀತಿಯಾದಂತಹ ಮೋಟಿವೇಶನ್ ಕೊಡ್ತಾವು.
ಮತ್ತು ಕೆಲವೊಂದಿಷ್ಟು ಜನ ಮಾಡಿರುವಂತಹ ಕಮೆಂಟ್ಸ್ಗಳು ಎಲ್ಲರಿಗೂ ಕೂಡ ಅನ್ಕ ಅನುಕೂಲವಾಗುವಂತಹ ರಿಪ್ಲೈಗಳನ್ನು ನಾನು ಕೊಡಬೇಕು ಅಂತ ಅಂದ್ಕೊಂಡಿನಿ. ಅವ್ರ ಕ್ವೆಶನ್ಸ್ಗಳು ಕೂಡ ಅದೇ ರೀತಿಯಾಗಿದಾವು. ನೆಕ್ಸ್ಟ್ ವಿಡಿಯೋದಲ್ಲಿ ಅದಕ್ಕೆ ರಿಪ್ಲೈ ಮಾಡಿ ಒಂದು ವಿಡಿಯೋ ಮಾಡ್ತೀನಿ. ಇವತ್ತು ಮ್ಯಾಥ್ಸ್ study ಮಾಡೋಕ್ಕಾಗಲಿಲ್ಲ. ಬೆಳಿಗ್ಗೆ ಒಂದೂವರೆ ಗಂಟೆ, ರಾತ್ರಿ ಹನ್ನೊಂದರಿಂದ ಒಂದು ಗಂಟೆ ತನಕ ಆಯಿತು ಅಭ್ಯಾಸ. ಈ ರೀತಿಯಾದಂತಹ ರೊಟೀನ್ ಇತ್ತು ಇವತ್ತು ನಂದು. ಸ್ವಲ್ಪ ಕಡಿಮೆ ಅಭ್ಯಾಸ ಆಯಿತು. ಇದನ್ನು ನಾನು ನಾಳೆ ಅದು ಕವರ್ ಮಾಡಿಕೊಳ್ಳೇಬೇಕು. ನೋಡೋಣ ಟೈಮ್ ಯಾವ ರೀತಿ ಸಿಗ್ತದಂತ ಗೊತ್ತಾಗಂಗಿಲ್ಲ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಅದ್ರ ಜೊತೆಗೆ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ಡೈರೆಕ್ಟಾಗಿ ನಿಮ್ಮ ಮೊಬೈಲ್ಗೆ ಬರ್ತೈತಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.